Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು Monday vlog. You as usual ಎದ್ದು ಬೆಳಗ್ಗೆ ಬೇಗ ರಂಗೋಲಿ ಹಾಕೋ ಥರ ರಂಗೋಲಿ ಹಾಕ್ತಾಯಿದ್ದೀನಿ ನಾನು. ಅಂದರೆ ಶುಕ್ರವಾರ ವ್ಲಾಗ್ ಮಾಡಿದ್ದಾದಮೇಲೆ ಶನಿವಾರ ಭಾನುವಾರ ಫುಲ್ ರೆಸ್ಟ್ ಮಾಡಿದೆ. ಮಕ್ಳಿಗೆ ರಜೆ ಇತ್ತು ಅಂತ ಹೇಳ್ಬಿಟ್ಟು ಫುಲ್ ಚಿಲ್ ಮಾಡಿದ್ದಾಯಿತು. ರಜಾ ಬಂತು ಅಂದರೆ ಸ್ಟಾರ್ಟ್ ಆಗ್ತಿದ್ದಾಗ ಅದ್ರ ಖುಷಿ ಬೇರೆ. ಅಂದರೆ ಮತ್ತೆ ರಜೆ ಮುಗಿಯೋ ಟೈಮಲ್ಲಿ ಬೇಜಾರು, ಖುಷಿ ಎಷ್ಟು ಪಟ್ಟಿರ್ತೀವಿ ಅಷ್ಟೇ ಬೇಜಾರಿರುತ್ತೆ. ಸೊ ಹಾಗಾಗಿ ವ್ಲಾಗ್ ಏನೂ ಮಾಡಲಿಲ್ಲ. ಇನ್ನು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಮಂಡೇ ಇವತ್ತು ರಂಗೋಲಿ ಹಾಕೋಣ ಅಂತ ಹೇಳಿ ಫಸ್ಟಿಗೆ ಬಂದು ಕೂತೆ. ಅಂದರೆ ತುಂಬ ಬೇಗ ಏನು ಎದ್ದಿಲ್ಲ ನಾನು, ಸ್ವಲ್ಪ ಲೇಟಾಗೇ ಎದ್ದೆ. ಅಂದರೆ ರಜೆ ಇದ್ದಾಗ ಬಾಕ್ಸ್ ಪ್ಯಾಕ್ ಮಾಡಬೇಕು, ಬ್ರೇಕ್ಫಾಸ್ಟ್ ಅರ್ಜೆಂಟ್ ಮಾಡಬೇಕು ಅನ್ನೋದು ಏನೋ ಟೆನ್ಷನ್ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಏಳೋಣ. ಹಾಗೆ ಜೊತೆಗೆ ಚಳಿನೂ ತುಂಬ ಇದೆ ಇತ್ತೀಚೆಗಂತೂ. ಅಂದರೆ ಫುಲ್ ಕವರ್ ಆಗದೇ ಸ್ವೆಟರ್ ಅದೇನು ಹಾಕ್ಕೊಳ್ದೇ ಬಂದು ರಂಗೋಲಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಏಳೋಣ ಅಂತ ಚೆನ್ನಾಗಿ ನಿದ್ರೆ ಮಾಡಿಕೊಂಡು ಬಂದು ಇವಾಗ ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಇನ್ನು ಇವತ್ತು ಐದರಿಂದ ಮೂರು ಚುಕ್ಕಿದು ರಂಗೋಲಿನ ಹಾಕ್ತಾಯಿದ್ದೆ. ಆ್ಯಸ್ ಯೂಶ್ವಲ್ ಯಾವಾಗ್ಲೂ ಹಾಕೋ ಥರ ಪುಟ್ಟದಾಗಿ ರಂಗೋಲಿ ಹಾಕಿ ರೆಡ್ಡು ಮತ್ತು ಎಲ್ಲೋ ಇಂದ ಫಿಲ್ ಮಾಡ್ತಾಯಿದ್ದೆ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಕಲರ್ ಫಿಲ್ ಮಾಡೋಣ ಅನಿಸ್ತು. ಅಂದರೆ ಈ ರೀತಿ ಇದೆ ಅಲ್ವಾ ಡಿಸೈನು, ಇದಕ್ಕೆ ಗ್ರೀನ್ ಕಲರ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು ಅಂತ ಹೇಳಿಬಿಟ್ಟು ಒಂದೇ ಒಂದು ಡಾಟ್ ಗ್ರೀನ್ ಕಲರ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ಬೇರೆ ಬೇರೆ ಕಲರ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಆದರೆ ಹಬ್ಬದಲ್ಲಿ ಸ್ಪೆಷಲ್ ಅನಿಸಲ್ಲ. ನಾವು ಒಂದೇ ಒಂದು ಕಾರಣದಿಂದ ನಾನು ಡೈ ಅಂದರೆ ರೆಗ್ಯುಲರಾಗಿ ರಂಗೋಲಿ ಹಾಕಬೇಕಾದ್ರೆ ಜಾಸ್ತಿ ಕಲರ್ಸ್ನ ಯೂಸ್ ಮಾಡಲ್ಲ, ರೆಡ್ಡು ಮತ್ತು ಎಲ್ಲೋ ಮಾತ್ರ ಯೂಸ್ ಮಾಡ್ತೀನಿ. ಹಬ್ಬಗಳಲ್ಲಿ ರೆಡ್ಡು ಮತ್ತು ಎಲ್ಲೋನ ಮಿಸ್ ಮಾಡಿ ಬೇರೆ ಎಲ್ಲ ಕಲರ್ನು ಯೂಸ್ ಮಾಡಿ ರಂಗೋಲಿ ಹಾಕ್ತೀನಿ. ಇನ್ನು ಇವತ್ತು ಈ ರೀತಿ ರಂಗೋಲಿ ಬಂದಿತ್ತು. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ತುಂಬ ಜನಕ್ಕೆ ರಂಗೋಲಿ ಹಾಕೋದು ಇಷ್ಟ ಆಗುತ್ತಲ್ಲ, ನನಗೂ ತುಂಬ ಇಷ್ಟ. ಹಾಕಿ ಅದನ್ನು ನಿಂತು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ರಂಗೋಲಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ನಿಂತು ಹಾಗೆಯೇ ನೋಡ್ತಾ ಇರ್ತೀನಿ, ಎಲ್ಲೇನು ತಪ್ಪು ಮಾಡಿದ್ದೀನಿ, ಯಾವುದು ಹೇಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಸುಮ್ಮನೆ ನಿಂತು ನೋಡ್ತಾ ಇರ್ತೀನಿ. ನನಗೇನೆ ನಾನು ಹಾಕೋ ರಂಗೋಲಿ, ನಾನು ಹಾಕೋದು ಅಂತಲ್ಲ, ನನ್ನ ರೋಡಲ್ಲಿ ಯಾರೇ ರಂಗೋಲಿ ಹಾಕಿರಲಿ ಬೇರೆಯವ್ರ ರಂಗೋಲಿನೂ ನೋಡ್ಕೊಂಡು ಬರ್ತೀನಿ. ಇಷ್ಟ ಆದರೆ ಒಂದು ಫೋಟೋನೂ ತೆಕ್ಕೊಂಡು ಬಂದುಬಿಟ್ಟಿರ್ತೀನಿ, ಆ ರಂಗೋಲಿ ಹಾಕೋಣ ಅಂತ ಹೇಳಿಬಿಟ್ಟು. ಆ ರೀತಿ ಯಾವಾಗಲೂ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ ರಂಗೋಲಿ ಹಾಕೋದು. ಇನ್ನು ಫೈನಲಿ ರಂಗೋಲಿ ಈ ರೀತಿಯಾಗಿ ಕಾಣಿಸ್ತಾಯಿತ್ತು. ಹೇಗೆ ಕಾಣಿಸ್ತಿದೆ ಅಂತ ರಂಗೋಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಂಗೋಲಿ ಎಲ್ಲ ಹಾಕಿ ಮುಗಿಸಿದ್ದಾದ್ಮೇಲೆ ಸ್ವಲ್ಪ ಕೆಲಸಗಳಿದ್ವು, ಅಂದರೆ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದೆಲ್ಲ ವಾಶ್ ಆಗಿದ್ವು. ಹಾಗಾಗಿ ಅದನ್ನು ತೊಗೊಂಡೋಗಿ ಟೆರೆಸ್ ಮೇಲೆ ಹಾಕ್ಬಿಡೋಣ, ಬೇಗ ಒಣಗುತ್ತೆ ಅಂತ ಹೇಳಿಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೆ. ಆವಾಗ ಜಸ್ಟು ಇನ್ನೂ ಮಂಜು ತುಂಬಿದ ವಾತಾವರಣ ಇತ್ತು ಮೇಲೆಲ್ಲ ಟೆರೆಸ್ ಮೇಲೆ. ಹಾಗೆ ಆವಾಗ ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು. ಇನ್ನು ಸೂರ್ಯನೂ ಕೂಡ ಮೇಲೆ ಬಂದು ಹಾಗೆಯೇ ಅವರು ದರ್ಶನನ ಕೊಡ್ತಾಯಿದ್ರು. ಸೊ ಸ್ವಲ್ಪ ಹೊತ್ತು ಹಾಗೆಯೇ ಆ ವ್ಯೂನ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಬಟ್ಟೆ ತೊಗೊಂಡು ಹೋದವಳು ಒಣಗಾಕೋದು ಬಿಟ್ಟು ಅಲ್ಲಿ ಸುತ್ತ ಹಾಗೆ ನೋಡ್ತಾ ನಿಂತಿದ್ದೆ ಅಲ್ವಾ. ಹಾಗೆ ಲೈಟಾಗಿ ಒಂದಷ್ಟು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಏನು ತೊಗೊಂಡು ಬಟ್ಟೆಗಳನ್ನ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಬಾಲ್ಕನಿನೆಲ್ಲ ಹಾಕೋದಕ್ಕೆ ಜಾಗ ಇದೆ, ಯಾವುದೂ ಬಟ್ಟೆಗಳಿರಲಿಲ್ಲ. ಬಟ್ ಆದರೆ ಇಲ್ಲಿ ಹಾಕಿದ್ರೆ ಸಂಜೆ ಹೊತ್ತು ಒಣಗಿಬಿಡುತ್ತೆ ಬೇಗ, ಅಂದರೆ ಈ ಚಳಿಗಾಲ ಆಗಿರೋದ್ರಿಂದ ಬೇಗ ಒಣಗೋದಿಲ್ಲ. ಇಲ್ಲ ಹಾಕಿದ್ರೆ ಸಂಜೆ ಒಳಗೆ ಒಣಗಿರುತ್ತೆ, ತೊಗೊಂಡೋಗಿ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ಬೋದು. ಅದಕ್ಕೋಸ್ಕರ ಸರಿ ಆಯಿತು ಅಂತ ಹೇಳಿಬಿಟ್ಟು ಇಲ್ಲೇ ಒಣಗಕ್ಕೆ ಹಾಕೋಣ ಅಂತ ಹಾಕ್ತಾಯಿದ್ದೆ. ಒಂಥರ ವ್ಯೂ ಚೆನ್ನಾಗಿತ್ತು. ಆ ಸೂರ್ಯ ಎಷ್ಟು ಬೇಗ ಮೇಲೆ ಬಂದ ಅನ್ನೋದೇ ಗೊತ್ತಾಗಲಿಲ್ಲ. ನಾನು ಬಟ್ಟೆ ಹಾಕೋದ್ರೊಳಗೆ ಇನ್ನೂ ಒಂದಷ್ಟು ಮೇಲೆ ಬಂದಿತ್ತು ಸೂರ್ಯ ಅನಿಸ್ತಿತ್ತು. ಇನ್ನು ಅದಾದಮೇಲೆ ಮನೆಗೆ ಬಂದು ನಾನು ಎಲ್ಲ ಅದನ್ನು ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ಯೂಶ್ವಲಿ ಸೋಮವಾರ ಸಾರಿ ಮೋಸ್ಟ್ಲಿ ಅಂತ ಬರ್ತಿದೆ, ಸ್ಟವ್ಗೆ ಸ್ಟವ್ಗೆ ರಂಗೋಲಿ ಹಾಕ್ತಾಯಿದ್ದೆ. ಪುಟ್ಟದಾಗಿ ರಂಗೋಲಿ ಹಾಕಿ ನಾನು ಕೂಡ ಪೂಜೆ ಮಾಡಿ ಮುಗಿಸಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಪೂಜೆ ಮಾಡಿ ಮುಗಿಸ್ದೆ. ಮುಗಿಸಿದ್ದಾದಮೇಲೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ. ಇವತ್ತು ಬ್ರೇಕ್ಫಾಸ್ಟಿಗೆ ದಾಲ್ ಕಿಚಡಿ ಮಾಡ್ತಾಯಿದ್ದೆ. ಸಿರಿಧಾನ್ಯ ಹಾಕಿ ದಾಲ್ ಕಿಚಡಿ ಮಾಡೋದು ನಂಗೆ ತುಂಬ ಇಷ್ಟ ಆಗುತ್ತೆ. ತುಂಬ ದಿನಗಳೇ ಆಗಿಬಿಟ್ಟಿದ್ವು ದಾಲ್ ಕಿಚಡಿ, ಅಂದರೆ ಸಿರಿಧಾನ್ಯ ಬಳಸಿ ಮಾಡಿ, ಅದು ಖಾಲಿಯಾಗೋಗಿತ್ತು. ಈಗ ಮೊನ್ನೆ ಮೆಟ್ರೋಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ಸಿರಿಧಾನ್ಯಗಳನ್ನ ತಂದಿದ್ದೆ. ಬಿಸಿಬೇಳೆಭಾತು ಮತ್ತು ದಾಲ್ ಕಿಚಡಿ ಸಿರಿಧಾನ್ಯದಲ್ಲಿ ಮಾತ್ರ ಟೇಸ್ಟ್ ಸಖತ್ತಾಗಿ ಬರುತ್ತೆ, ಅದಕ್ಕೋಸ್ಕರ ಅದು ಮಾಡ್ತಾಯಿದ್ದೆ.
ದಾಲ್ ಕಿಚಡಿ ರೆಡಿ ಆಯಿತು. ದಾಲ್ ಕಿಚಡಿ ಜೊತೆಗೆ ಇಲ್ಲಿ ರಸಮು ರಸಮು ಕೂಡ ರೆಡಿಯಾಗಿದೆ. ಮಧ್ಯಾಹ್ನಕ್ಕೆ ರೈಸು ರೆಡಿಯಾಗಿದೆ. ಇನ್ನಿಲ್ಲಿ ಮ್ಯಾಗಿ ಏನೇನೋ ಕಿತಾಪತಿ ಮಾಡ್ಕೊಂಡು ಮ್ಯಾಗಿಗೆ ರೆಡಿ ಮಾಡ್ತಾವ್ರಿಬ್ರು.
ಮ್ಯಾಗಿ ರೆಡಿ ಮಾಡ್ತಾ ಇದ್ದೀವಿ ಈಗ.
ಇಬ್ಬರು ಅಂಡಿಲ್ಲ, ಕ್ಲೀನ್ ಮಾಡಿ ಫಸ್ಟ್.
ಸಂತೋಗೆ ಹಾಕ್ಕೊಡ್ತೀನಿ. ರಸಮ್ ರೀಸನ್ ಏನು ಅಂದರೆ, ತಗೊಳ್ರಿ ನೀವು ತಿಂಡಿ ತಿನ್ಕೊಳ್ರಿ, ಹೊಟ್ಟೆ ಎಷ್ಟೋಗ್ಬಿಟ್ಟೈತೆ ಅಂತ ಸಂತೋಗೆ ತಿನ್ಬಿಡ್ಲಿ ಅವರು.
ತಿನ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏಕೆ ಸಂತೋಗೆ ಹುಷಾರಿಲ್ಲ ಇವತ್ತು. ರಸಮ್ ಮಾಡೋಕ್ಕೆ ಎರಡು ರೀಸನು. ಇತ್ಲಿಂದ ಏನು ಕರ್ಗಿ ಇಷ್ಟು ಕರ್ಗಿದ್ದೀರಾ ಅಂತ ಅನ್ಸೋಕ್ಕೆ ಇಲ್ಲ, ಆ ರೇಂಜ್ ಕಲರ್ ಕಾಣ್ತಾ ಇದೆಯಲ್ಲ ಸಂತು.
ಯಾಕಪ್ಪ?
ಆ ಕಡೆಯಿಂದ ಬೆಳಕು ಬರಲ್ವಲ್ಲ ಅದಕ್ಕೇ. ಹೆಂಗೈತೆ? ಏನಮ್ಮ ಹುಡುಕ್ತಾ ಇದೀಯ? ದಾಲ್ ಕಿಚಡಿ ರಸಮು ಎಲ್ಲ ಮಾಡಿದ್ರು ಹ್ಞೂ ಹ್ಞೂ ಮ್ಯಾಗಿ ಓಡಾಡ್ತಾವ್ರೆ.
ನಾನಲ್ಲ, ನಿನ್ ಮಗಳೇ.
ನೀನೇನು ಹಂಗೆ ಕೂತಿದ್ದಿ.
ನಾನೇನು ಹೇಳ್ದೆ ಹೇಳ್ದೆ ಮಾಡು.
ಆಯ್ತು ಹೋಗ್ತದೆ ಮಾಡ್ಕೊತೀನಿ. ಇದು ರಸಮ್ಮು ಮಾಡಿರೋ ರೀಸನು ಸಂತು ಹುಷಾರಿಲ್ಲ ಒಂದು. ಆಮೇಲೆ ಸಾನು ಮೊನ್ನೆನೇ ಹೇಳಿದ್ಲಲ್ವಾ, ಏನು ಇತ್ತೀಚೆಗೆ ಬರೀ ಕಾಳು ಕಾಳು ಅಂತ ಬರೀ ಕಾಳು ಸಾಂಬಾರು ಮಾಡ್ತಿದ್ಯಲ್ಲ ಮಮ್ಮಿ, ರಸಮ್ ಮಾಡ್ತಾ ಇಲ್ಲ ತಿಳಿಸಾರು ಮಾಡ್ತಾಯಿಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಎರಡು ರೀಸನಿಂದ ರಸಮ್ನ ಮಾಡಿದ್ದೀನಿ. ಅಡುಗೆನೂ ಕೂಡ ಆಗೋಯ್ತು, ಬ್ರೇಕ್ಫಾಸ್ಟ್ ಜೊತೆಗೆ ಅಡುಗೆ ರೆಡಿ ಆಗಿಬಿಟ್ಟೈತೆ. ನನಗೂ ರಸಮ್ ಅಂದರೆ ಇಷ್ಟ. ಇವಾಗ ದಾಲ್ ಕಿಚಡಿ ತಿಂದ್ಬಿಟ್ಟು ಆಮೇಲೆ ನಾ ಮಧ್ಯಾಹ್ನಕ್ಕೆ ರಸಮ್ ತಿನ್ನೋದು. ನನಗೆ ಸಿರಿಧಾನ್ಯ ಹಾಕಿ ದಾಲ್ ಕಿಚಡಿ ಮಾಡಬೇಕು ಅನ್ಸ್ಬಿಟ್ಟಿತ್ತು, ಅದಕ್ಕೋಸ್ಕರ ಇವತ್ತು ಸಿರಿಧಾನ್ಯ ಹಾಕ್ಕೊಂಡು ದಾಲ್ ಕಿಚಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕೂತ್ಕೊಂಡು ತಿಂತೀನಿ. ಕೆಲಸ ಎಲ್ಲ ಮುಗ್ದಂಗೆ ಆಗೈತೆ. ಇವ್ರೇನು ಕಿತಾಪತಿ ಮಾಡ್ತಾರೋ ಆ ಕೆಲಸ ನನ್ಗೆ ಕೊಡ್ತಾರೇನೋ ಅಂತ ಅನಿಸ್ತೈತೆ.
ಅವನು ನಿನ್ನ ಮಗಳು ಮಾಡಿದ ದಿವಸ ಬರಕ್ಕೆ ಹೇಳಿದ ನಾನು.
ಸೋಯಾ ಸಾಸ್ ಚಲ್ದ
ಇಲ್ಲಿ ಕೆಳಗೆ ಸರದು ಓಡಿಸ್ದೆ.
ವರ್ಷ ಕ್ಲೀನ್ ಮಾಡಿ ಈ ಥರದ್ದೇನೇನಾದರೂ ಕಿತಾಪತಿ. ಈ ರೇಂಜ್ಗೆ ಮ್ಯಾಗಿನ ಡೆಕೋರೇಟ್ ಎಲ್ಲ ಮಾಡಿಕೊಂಡು ತಿಂತಾ ಇರೋದು ನಮ್ಮ ಸಾನು ರೆಡಿ ಮಾಡ್ತಾ ಇರೋದು.
ನಾನು ಹಿಂಗೆ ಮಾಡ್ಕೊಂಡಿದ್ದೆ, ನೋಡಿಲ್ಲ ನೀನು.
ಕೊಡೋಳನ್ನ ನೋಡೋಣ. ಹಾಂ,
ನಿನ್ನೆ ಹಿಂಗೆ ಮಾಡಿದ್ದೀನಿ ನೋಡ್ಲಿ, ವಿಡಿಯೋ ಮಾಡಿಲ್ಲ.
ಯಾವುದು ಎಗ್ಗದು?
ಹಾಂ,
ಬರ್ಲಾ ಪ್ಲೀಸ್?
ಸಾನು ನೆನ್ನೆ ಎಗ್ಗದು ಇದು ಮಾಡಿಕೊಟ್ಟಿದ್ಲು.
Mine will be tasty and pretty.
ಬರ್ಲಾ?
ಅಯ್ಯೋ ಅಯ್ಯೋ ತಗ, ಅಯ್ಯೋ
ಬರ್ಲಾ? So nice.
ಏ ಸುಡ್ತೈತಿರು.
ಸೊ ನೈಸ್, ಎತ್ಕಿತಾಕ್ಬಿಟ್ಟಿಯಾ. ಎಷ್ಟೇ ಇದ್ರೂ ಈ ಬಟ್ಲಲ್ಲಿ ನೆಕ್ಕ ಕೆಲಸ ಮಾತ್ರ ತಪ್ಪಲ್ಲ. ಅಲ್ಲಿ ಸುಡ್ತಾ
ನೀನು ಮುಟ್ಟು.
ಸುಡ್ತಾ
ಒಂದು ಸ್ವಲ್ಪ ಸಾಸ್ ಹಾಕ್ತೀನಿ ಅಂತ.
ಆ ಬಾಣ್ಲಿನೇ ಎತ್ಕೊಂಡು ಹೋಯ್ತಾರ ಕನಸಿ.
ಸಾಸ್ ಹಾಕ್ಬಿಡ್ತೀನಿ.
ಇನ್ನೇನೋ ಬೇಡ.
ಹ್ಞೂ ಫೋನು
ಸಾನು ಫೋನ್.
ಹೊಡೆದೋಯ್ತಾ? ಓ ಮೇಲ್ಗಡೆ ಅಷ್ಟೇ ಕ್ರ್ಯಾಕ್ ಆಗೈತೆ ಬಿಡು.
ಕಂಶಿ ಹೋಗಿ ಕೊಡೋಗು.
ಕೊಡ್ಲಿಲ್ವಾ ಕರ್ಷಿ ಫಸ್ಟ್ ಹೊತ್ತಿಂದ?
ಕೊಡ್. ಏ ಇರೋ, ನನಗೆ ಒಡ್ಸ್ಕೊಬಿಡು ಕಂಶಿ ದಯವಿಟ್ಟು.
ಏ ಇರು, ಸ್ನ್ಯಾಪು ಸ್ನ್ಯಾಪು ತಿಂತಾರೋ ಬಿಡ್ತಾರೋ, ಸ್ನ್ಯಾಪ್ ಅಂತೂ ಚೆನ್ನಾಗಿ ಹಾಕ್ತಾರೆ. ನಾನು ಮಾತ್ರ ಯೂಸ್ ಮಾಡಲ್ಲ ಸ್ನ್ಯಾಪು. ನಮ್ಮ ಸಾನು.
ಯೂಸ್ ಮಾಡ್ತಾರೆ.
ಹ್ಞೂ
ಆಯ್ತು, ಹೋಗಿ ಎತ್ಕೊಂಡು ಈಗ ಅವಾಗ ಅಪ್ಪನ ಖರ್ಚು ಅಂತ ಕೊಡು.
ಎಲ್ಲ ಐತೆ.
ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಆದರೆ ಸ್ಕೂಲ್ ಇಲ್ಲದೇ ಇದ್ದರೆ ಸ್ವಲ್ಪ ಸೋಂಬೇರಿತನ ಜಾಸ್ತಿನೇ ಆಗ್ಬಿಡುತ್ತೆ. ಸೊ ಇನ್ನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಬ್ರೇಕ್ಫಾಸ್ಟಲ್ಲೇ ಮುಗ್ದೋಯ್ತು, ಇನ್ನು ಮಧ್ಯಾಹ್ನದ ಅಡುಗೆ ರೆಡಿ ಇತ್ತು, ಎಲ್ಲ ರೆಡಿ ಇತ್ತಲ್ವ. ಸೊ ಹಾಗಾಗಿ ಅದ್ರ ಕಡೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಸಂತುಗೂ ಸ್ವಲ್ಪ ಹುಷಾರಾಗಿದ್ರು ಅವರು. ಇನ್ನು ಇದು ನೆಕ್ಸ್ಟ್ ಟೈಮ್ ಮಂಗಳವಾರ ಮಕ್ಕಳಿಗೆಲ್ಲ ರಜೆ ಇತ್ತಲ್ವ, ಹಾಗಾಗಿ ಹೊರಗೆ ಹೋಗೋಣ ಅಂತ ಕೇಳ್ತಾಯಿದ್ರು. ಅಂದರೆ ಊರಿಗೇನು ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನಾವು ಸೌಮ್ಯ ಮನೆಗೆ ಬಂದಿದ್ವಿ, ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫ್ರೆಂಡ್ ಮನೆಗೆ ಬಂದ್ವಿ. ಇನ್ನು ಬಂದ್ವಿ ಸೌಮ್ಯ ಮನೆಗೆ. ನಾವು ಮೂರು ಜನ ಸೇರಿಕೊಂಡ್ರೆ ಕವಿತಾ, ನಾನು, ಸೌಮ್ಯ ಕಾಫಿ ಕುಡಿಬೇಕು ಅನ್ಸುತ್ತೆ ನಮಗೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಬಂದ್ಲು ಸೌಮ್ಯ.
ಮಖ ಕಾಣಿಸಲ್ಲ, ಏನ್ ಕಾಣಿಸಲ್ಲ.
ಕೆಲಸ ಮುಗಿಸ್ಕೊಂಡು ಆಗ ಜಸ್ಟ್ ಬಂದಿದ್ಲು, ಹಾಗಾಗಿ ಕಾಫಿ ಮಾಡಿಕೊಟ್ಲು, ಕಾಫಿ ಕುಡಿದ್ವಿ. ಇನ್ನು ಮಕ್ಕಳೆಲ್ಲ ಫೋಟೋ ಸ್ನ್ಯಾಪು, ಅವ್ರದ್ದಂತೂ ಸ್ನ್ಯಾಪ್ ಕಥೆನೇ ಮುಗಿಯೋದಿಲ್ಲ. ಮೂರು ಜನ ಇದ್ದಾರೆ ಕವಿತನ ಮಗಳು, ಸಾನು ಮತ್ತು ಧನಿಕಾ, ಮೂರು ಜನನೂ ಅದೇ ಕೆಲಸ ಮಾಡೋ ಅಂಥವ್ರು. ಸೊ ಹಾಗಾಗಿ ಅವ್ರು ಫೋಟೋ ತೆಕ್ಕೊತಾಯಿದ್ರು. ಇನ್ನು ಮೂರು ಜನ ಕನುಷಿ, ಪ್ರಖ್ಯಾತು ಮತ್ತು ಶ್ರಾವ್ಯ, ಕವಿತನ ಚಿಕ್ಕ ಮಗಳು ಇನ್ನೊಬ್ಳಿದ್ದಾಳೆ, ಅವರಿಬ್ಬರು ಮೂರು ಜನನೂ ಅವರು ರೂಮಲ್ಲಿ ಆಟ ಆಡ್ತಾಯಿದ್ರು. ಅವರು ಮೂರು ಜನ ಆಡ್ಕೊಂಡಿರ್ತಾರೆ, ಇವ್ರು ಮೂರು ಜನ ಇರ್ತಾರೆ, ಫೋನ್ ಇಟ್ಕೊಂಡಿರ್ತಾರೆ ಇವ್ರು ಮೂರು ಜನ. ಇನ್ನು ಅದಾದಮೇಲೆ ಹೊರಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಇನ್ನು ಅಲ್ಲಿ ಹೊಸದಾಗಿ ಕಬಾಬ್ ಅಂಗಡಿ ಓಪನ್ ಆಗಿತ್ತು. ಒಂದು ನೂರು ಗ್ರಾಮ್ ತೊಗೊಂಡ್ರೆ ನೂರು ಗ್ರಾಮ್ ಫ್ರೀ, ಇನ್ನೂರು ಗ್ರಾಮ್ ತೊಗೊಂಡ್ರೆ ಇನ್ನೂರು ಗ್ರಾಮ್ ಫ್ರೀ ಅಂತ ಹೇಳಿಬಿಟ್ಟು ಬೋರ್ಡ್ ಹಾಕಿದ್ರು. ಜನ ತುಂಬಿದ್ರು, ಏನಿದು ಅಂತ ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ವಿ. ಅಂದರೆ ಹೊಸ್ದಾಗಿ ಸ್ಟಾರ್ಟ್ ಆಗಿತ್ತಂತೆ, ಸೊ ಅದಕ್ಕೋಸ್ಕರ ಆ ರೀತಿ ಕೊಡ್ತಾಯಿದ್ರು. ಇನ್ನು ನೆಕ್ಸ್ಟಿಗೆ ನಾವು ಬಂದಿದ್ದು ಗೋಬಿ ಅಂಗಡಿ ಹತ್ರ ಬಂದಿದ್ವಿ. ಕವಿತಾ ಅವ್ರು ಬಂದು ಗೋಬಿ ಅಂಗಡಿ ಮಾಡ್ತಾರೆ ಅವರು. ಸೊ ಹಾಗಾಗಿ ಅಲ್ಲಿ ಗೋಬಿ ತಿನ್ನೋಣ ಅಂತ ಎಲ್ಲರೂ ಕೂಡ ಬಂದ್ವಿ. ವೆರೈಟಿ ವೆರೈಟಿ ಗೋಬಿ ಇರುತ್ತೆ. ಅಂದರೆ ಪಾಲಕ್ ಗೋಬಿ ಮಾಡ್ತಾರೆ, ಪ್ಲೈನ್ ಗೋಬಿ ಮಾಡ್ತಾರೆ, ಆಮೇಲೆ ಬೇಬಿಕಾರ್ನ್ ಗೋಬಿ, ಆಮೇಲೆ ಮಶ್ರೂಮ್ ಗೋಬಿ, ಹಾಗೆ noodles, fried rice, veg, full veg, ಎಗ್ನು ಕೂಡ ಯೂಸ್ ಮಾಡೋದಿಲ್ಲ ಏನೂ, ಎಗ್ ಫ್ರೈಡ್ ರೈಸು ಈ ಥರದ್ದು ಏನಿಲ್ಲ, ಫುಲ್ ವೆಜ್ದು.
ಅದೇನೆ ಅವ್ರು ಮಾಡಿದ್ದಾಯ್ತು ಇವಾಗ ಇಲ್ಲಿ.
ಇನ್ನು ಅಲ್ಲೇ ಹೋಗಿ ಗೋಬಿ ತಿನ್ಕೊಂಡು ಬರೋರಿ ಬನ್ನಿ ಅಂತ ಕರೆದು ಹೋಗಿದ್ಲು. ಎಲ್ಲರೂ ಬಂದ್ವಿ ನಾವು. ಇನ್ನು ಅಲ್ಲಿ ಇದು ಫಸ್ಟಿಗೆ ಮಶ್ರೂಮ್ ಗೋಬಿ ಕೊಟ್ಟಿದ್ಲು. ಹಾಫ್ ಹಾಫ್ ಪ್ಲೇಟ್ ತೊಗೊಂಡಿದ್ವಿ, ಜಾಸ್ತಿ ಬೇಡ ಇನ್ನೂ ತಿನ್ನೋಕ್ಕೆ ಹೋಗೋದಿದೆ ಅಂತ ಹೇಳ್ಬಿಟ್ಟು half half plate ತೊಗೊಂಡಿದ್ವಿ.
ನಾಳೆಗೆ ಅದೇ ಇದು ಯಾವ್ದು ಊರ್ಗ್ ಹೋದಾಗ ಹಾಕ ಬಂದಿದ್ನಲ್ಲ ಒಂಥರ green green.
ಅದನ್ನು ಸ್ನ್ಯಾಪ್ ಹಾಕ್ತಾಯಿದ್ರು. ಅವ್ರದ್ದು ಸ್ನ್ಯಾಪ್ ಇಲ್ಲದೇ ಹೊಟ್ಟೆ ಒಳಗೆ ಒಂದು ತುತ್ತು ಒಳಗೆ ಹೋಗೋದಿಲ್ಲ. ಸೊ ಹಾಗಾಗಿ ಅವರು ಸ್ನ್ಯಾಪ್ ಹಾಕ್ಕೊತಾಯಿದ್ರು. ಅದಾದಮೇಲೆ ಎಲ್ಲರೂ ಕೂಡ ಹಾಫ್ ಹಾಫ್ ಪ್ಲೇಟ್ ತೊಗೊಂಡು ಅದನ್ನೇ ಶೇರ್ ಮಾಡಿಕೊಂಡು ಎಲ್ಲರೂ ತಿಂದ್ವಿ. ಚೆನ್ನಾಗಿ ಮಾಡಿದ್ರು. ಅಂದರೆ ಕವಿತಾ ಮನೆಯಲ್ಲೇ ಸಾಸನ್ನ ರೆಡಿ ಮಾಡೋದು, ಹೊರಗಡೆ ಸಾಸ್ಗಳನ್ನ ಯೂಸ್ ಮಾಡೋದಿಲ್ಲ, ಮನೆಯಲ್ಲೇ ಸಾಸ್ ರೆಡಿ ಮಾಡಿ ಗೋಬಿನ ಮಾಡೋದು. ಹೈಜೆನಿಕ್ಕು ಕ್ಲೀನು ಎಲ್ಲ ನಮ್ಗೆ ಗೊತ್ತಿರೋ ಹಾಗೆ ಮಾಡ್ತಾರಲ್ವ. ಸೊ ಹಾಗಾಗಿ ನಾವೆಲ್ಲ ತಿಂದ್ವಿ. ಇನ್ನು ಅದಾದಮೇಲೆ ಪ್ರಖ್ಯಾತ ಕನುಷಿಬ್ರು ಸೈಕಲಲ್ಲಿ ಓಡಾಡ್ತಾಯಿದ್ರು. ಇನ್ನು ಅಲ್ಲಿಂದ ಮಕ್ಕಳೆಲ್ಲ ಪಾನಿಪುರಿ ಕೇಳ್ತಿದ್ರು ಅಂತ ಪಾನಿಪುರಿ ತಿನ್ನೋದಕ್ಕೆ ಅಂತ ಹೋದ್ವಿ. ಅವರು ಪರಿಚಯ ಇರೋ ಅಂಥವ್ರು ಕವಿತಾ ಅವರಿಗೆ ಫುಲ್ಲು ಪಾನಿಪುರಿ ಕೊಟ್ಟರು. ಐದು ಆರು ಆರು ಪ್ಲೇಟೇನೋ ಕೊಟ್ಟಿದ್ರು ಅನಿಸುತ್ತೆ. ನಾವು ಎಲ್ರು ಮೂರು ಜನಕ್ಕೆ ಒಂದು ಪ್ಲೇಟು, ಮೂರು ಜನಕ್ಕೆ ಒಂದು ಪ್ಲೇಟು, ಮೂರು ಪ್ಲೇಟ್ ಮಾತ್ರ ಹೇಳಿದ್ವಿ. ಬಟ್ ಅವ್ರಿಗೆ ಗೊತ್ತಿರೋದ್ರಿಂದ ಅಷ್ಟೆಲ್ಲಿ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಕಿ ಹಾಕಿ ಕೊಡ್ತಾಯಿದ್ರು. ನಮಗೆ ತಿನ್ನೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಹಾಕಿ ಕೊಡ್ತಾಯಿದ್ರು ಅವರೂ.
ಏನೋ ಒಂದು ಹೆಂಗೋ ಒಂದು ಕಲರ್ ಕಾಂಬಿನೇಷನ್ ಮಾಡ್ಕೊಬಿಟ್ಟಿದಿರಲ್ಲ. ಅದೇ ಸ್ವೆಟ್ರು ಅದೇ ಕಲರ್ ಇರೋದು, ಇದ್ರ ಹಂಗೆ ಕಾಣಿಸ್ತಾ ಇರೋದು. ನೋಡ ಮಾವಸಿ, ಬಡ್ಕೊಬೇಡ.
ರೋಬ್ಲಾಕ್ಸ್ ಅಂದ್ರೆ ಒಂದು ಗೇಮ್.
ಬಡ್ಕಬೇಡ ನೋಡ. ಏಯ್, ಯಾರು ನೋಡ್ತಾರ? ಈ ಆಂಟಿ ಎಷ್ಟು ನೋಡ್ತಾ ಇರೋದು.
ನಾವೆಲ್ಲ ಮೀಟ್ ಮಾಡ್ಬೋದು.
ಇನ್ನು ನಾವೆಲ್ಲರೂ ನಮಗೆ ಗೊತ್ತಿಲ್ಲದೇ ಒಂದೇ ಕಲರ್ ಡ್ರೆಸ್ ಹಾಕಿದ್ವಿ. ಅಂದರೆ ಒಂದೇ ಕಲರ್ ಮ್ಯಾಚ್ ಆಗೋ ಥರ. ಅಂದರೆ ಕವಿತಾ ಸ್ವೆಟರ್ ಹಾಕಿದ್ಲು, ಬಟ್ ನಾವು ಇಬ್ಬರೂ ಡ್ರೆಸ್ ಹಾಕಿದ್ವಿ. ಹೆಂಗೆ ಮ್ಯಾಚ್ ಆಯಿತು ಅನ್ನೋದು ನಮಗೆ ಗೊತ್ತಿಲ್ಲ. ಇನ್ನು ಅಲ್ಲಿ ಪಾನಿಪುರಿ ತಿಂದು ಹೊರಟ್ವಿ. ಪಾನಿಪುರಿ ಜಾಸ್ತಿ ಬೇಡ ಅಂತ ರೀಸನ್ ಏನು ಅಂದರೆ ಇಲ್ಲಿ ಫುಡ್ ಸ್ಟ್ರೀಟ್ ಇದೆ. ನಾವು ಹೋಗಿದ್ದು ಮಹಾಲಕ್ಷ್ಮಿ ಲೇಔಟ್, ನಂದಿನಿ ಲೇಔಟ್ ಬರುತ್ತೆ, ಅಲ್ಲಿ ಹೋಗಿದ್ದು ನಾನು. ಸೌಮ್ಯವ್ರ ಏರಿಯಾ ಬಂದು ಅಲ್ಲಿರುವಂಥದ್ದು ರಾಜ್ಕುಮಾರ್ ಸಮಾಧಿ ಬರುತ್ತಲ್ಲ ನಿಯರ್ ಅಲ್ಲಿ. ಅಲ್ಲಿ ಒಂದು ಫುಡ್ ಸ್ಟ್ರೀಟ್ ಇದೆ. ಅಲ್ಲಿ ಚಿಕನ್ನು, ಫಿಶ್ಶು, ಪ್ರಾನು, ಆಮೇಲೆ ಎಗ್ ರೈಸ್ ಎಲ್ಲ ಸಿಗುತ್ತೆ. ಅದು ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇರ್ತಾಳೆ ಸೌಮ್ಯ. ಅದಕ್ಕೋಸ್ಕರ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ಲು. ಇಲ್ಲೆಲ್ಲ ತಿನ್ನಬೇಕು, ಇನ್ನು ಪಾನಿಪುರಿ, ಗೋಬಿ ಇದೆಲ್ಲ ತಿಂದು ಹೇಗೆ ತಿನ್ನೋದಕ್ಕಾಗುತ್ತೆ, ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಕೊಡಿ ಸ್ವಲ್ಪ ಕೊಡಿ ಅಂದ್ಕೊಂಡು ಹಾಗೂ ಹಿಂಗೂ ತಿಂದು ಬಂದ್ವಿ. ಅದಾದಮೇಲೆ ಇಲ್ಲಿ ಇದು ಯಾವುದೋ ರೂಪ್ಚಾಂದು, ರೂಪ್ಚಾಂದಲ್ಲಿ ಫಿಶ್ ತವಾ ಫ್ರೈ ತೊಗೊಂಡ್ವಿ. ಆಮೇಲೆ ಪ್ರಾನು ಪ್ರಾನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡ್ವಿ. ಅಂದರೆ ಫಿಶ್ಶು ಒಂದು ಸ್ಲೈಸು ಫಿಫ್ಟಿ ರುಪೀಸ್ ಇತ್ತು, ಪ್ರಾನು ಹಂಡ್ರೆಡ್ ರುಪೀಸ್ ಏನೋ, eight piece seven piece eight piece ಏನೋ ಬರ್ತಿತ್ತು. ಇನ್ನು ಮಕ್ಕಳು ನಾವು ತಿಂತಾಯಿದ್ವಿ. ಸೌಮ್ಯ ಕವಿತಾ ಇಬ್ಬರು ಇವತ್ತು ನಾನ್ ವೆಜ್ ತಿನ್ನಲ್ಲ, ಅವ್ರು ಮಂಗಳವಾರ ನಾನ್ ವೆಜ್ ತಿನ್ನಲ್ಲ. ನಾನು ಮಕ್ಕಳು ಅಷ್ಟೇ ತಿಂತಾಯಿದ್ದಿದ್ದು. ಸೊ ಹಾಗಾಗಿ ಎರಡು ಪೀಸ್ನ ತಗೊಂಡು ತಿಂತಾಯಿದ್ವಿ. ಇನ್ನು ಹಾಗೆ ಧನಿಕನಿಗೆ ಮಕ್ಕಳಿಗೆಲ್ಲ ತಿನ್ನಿಸ್ತಾ ಇದ್ದೆ. ಧನಿಕ ಅಂದರೆ ಹಾಕಿದ್ದೀನಿ ನಾನು, ತುಂಬ ಕಿವುಚ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ಹಾಗೆ ಪೀಸ್ನ ತೆಗೆದು ಅದರಲ್ಲಿ ಮುಳ್ಳೇನು ಜಾಸ್ತಿ ಇರಲ್ವಲ್ಲ ಅಂತ ಹಾಕ್ದೆ. ಅವಳು ಆಗ್ದಿಲ್ಲ, ಹಾಗೆ ನುಗ್ಗಿಬಿಟ್ಟಿದ್ದಾಳೆ. ನಂಗೆ ಗಂಟ್ಲಿಗೆ ಸಿಗಾಕೊಂಡೈತೆ ಅಂತ ಅವಳು ಓಡಾಡ್ತಾವಳೆ. ಅಯ್ಯೋ ರಾಮ, ಟೆನ್ಷನ್ ಆಗೋಯ್ತು ಒಂದು ಎರಡು ಸೆಕೆಂಡು. ಅದೇನು ಪ್ರಾಬ್ಲಮ್ ಆಗಲಿಲ್ಲ ಮಾತ್ರ, ಸ್ವಲ್ಪ ಸಿಗಾಕೊಂಡಿದ್ದು ಕತ್ತೆತ್ತಿ ನೀರು ಕುಡಿದ್ಲು. ಅದಾದಮೇಲೆ ಕಮ್ಮಿ ಆಯಿತು ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಆಮೇಲಿಂದ ಎಲ್ಲದನ್ನು ಕಿವುಚಿ ಕಲಸಿ ತಿನ್ನಿಸಿದ್ದೀನಿ ನೋಡಿ ನೋಡಿ. ಇನ್ನು ಅದಾದಮೇಲೆ ಕವಿತನ ಮಗಳು ಕ ಕನುಷಿ ಇಬ್ಬರೂ ಫುಲ್ ಫ್ರೆಂಡ್ ಆಗಿಬಿಟ್ರು. ಫಸ್ಟ್ ಟೈಮ್ ನೋಡಿರೋದು ಎರಡೂ ಹೆಂಗೆ ಜೊತೆ ಆಗಿಬಿಟ್ಟಿದ್ವು ಅಂದರೆ, ಕರ್ಕೊಂಡೋಗಿ ಅವಳನ್ನ ಸೈಡಲ್ಲಿ ಕೂರಿಸ್ಕೊಂಡು ಅವಳಿಗೆ ಜಡೆ ಹೆಣಿತಾ ಕೂತಿದ್ಲು. ಇಬ್ಬರು ಕುಳ್ಕೊಳ್ಳೋಕ್ಕೆ ಒಳ್ಳೆ ಜೊತೆ ಸರಿಯಾಗಿತ್ತು. ಫಸ್ಟ್ ಟೈಮ್ ನೋಡೋರೆ ಅವರಿಬ್ಬರು ಅನ್ನಂಗೆ ಏನಿಲ್ಲ, ಫುಲ್ ಕ್ಲೋಸ್ ಆಗಿಬಿಟ್ಟಿದ್ರು. ಹೊಸದ್ರಲ್ಲಿ ಸ್ವಲ್ಪ ಮಾತಾಡ್ಸೋಕ್ಕೆ ಹಿಂದೆ ಮುಂದೆ ನೋಡಿದ್ರು, ಅದಾದಮೇಲೆ ಫುಲ್ ಅಂಟ್ಕೊಂಡು ಕೂತಿದ್ರು. ಇನ್ನು ನಮ್ಮ ಕನುಷಿನೂ ಧನಿಕನು ಆಹಾ ಲವ್ ನೋಡಬೇಕು. ನಮ್ಮ ಕನುಷಿಗೆ ಮಾತ್ರ ಎಷ್ಟು ಇಷ್ಟ ಅಂದರೆ ಯಾರ ಜೊತೆಗಿದ್ರು ಅಷ್ಟೇ ಬೇಗ ಅಡ್ಜಸ್ಟ್ ಆಯ್ತಾಳೆ ಕನುಷಿ. ಸಾನೂ ಹಾಗೆ ಅಡ್ಜಸ್ಟ್ ಆಗ್ತಾಳೆ. ಇಬ್ಬರೂ ಯಾರೇ ಹೊಸಬ್ರು ಸಿಕ್ಕಿದ್ರು ಹೊಸಬ್ರ ಥರ ಇರಲ್ಲ, ಅಡ್ಜಸ್ಟ್ ಆಗಿ ಚೆನ್ನಾಗಿ ಹೋಗ್ತಾರೆ. ಇನ್ನು ಅದಾದಮೇಲೆ ನಾನು ಕವಿತಾ ಇಬ್ಬರೂ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಬಂದ್ವಿ. ಕವಿತಾ ಅಂದರೆ ಸೌಮ್ಯವ್ರ ಏರಿಯಾದಲ್ಲಿ ಫ್ಲೇವರ್ಡ್ ಐಸ್ ಕ್ರೀಮ್ ಅಂದರೆ ರಿಯಲ್ ಫ್ರೂಟ್ಸಲ್ಲಿ ಐಸ್ ಕ್ರೀಮ್ ಮಾಡಿರ್ತಾರೆ. ಎಲ್ಲ ಸೀಸನಲ್ಲೂ ಎಲ್ಲ ಥರದ್ದು ಅಂದರೆ ಫ್ಲೇವರ್ಡ್ ಐಸ್ ಕ್ರೀಮ್ ಸಿಗುತ್ತೆ. ಫ್ರೂಟ್ಸ್ನ ಫ್ರೋಝನ್ ಮಾಡಿಕೊಂಡು ಐಸ್ ಕ್ರೀಮ್ ಮಾಡ್ತಾರಂತೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ಮಕ್ಕಳನ್ನೆಲ್ಲ ಮನೆಗೆ ಕಳಿಸಿದ್ವಿ. ಇನ್ನು ಅವ್ರನ್ನೆಲ್ಲ ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಆಗೋದಿಲ್ಲ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ನಾನು ಕವಿತಾ ಬಂದಿದ್ವಿ ತೆಕ್ಕೊಳ್ಳೋದಕ್ಕೆ.
ಮಾತ್ರ ಎಷ್ಟು ವೆರೈಟಿ ತಿಂದಿದ್ದೀವಿ ಅಂದರೆ ನಮಗೆ ಗೊತ್ತಿಲ್ಲ. ಬಟ್ ನಾನು ಹುಷಾರು ತಪ್ಪೋದಕ್ಕೆ ಲಾಸ್ಟ್ ರೀಸನ್ ಬಂದು ಐಸ್ ಕ್ರೀಮು. ನನಗೆ ಫಸ್ಟೇ ಸ್ವಲ್ಪ ಕೆಮ್ಮಾಗಿತ್ತು, ದಾಲ್ ಕಿಚಡಿ ಅದೆಲ್ಲ ಕೋಲ್ಡ್ ಇತ್ತಲ್ವ, ಹೆಸರುಬೇಳೆ ಎಲ್ಲ ಬಳಸಿ ಮಾಡಿದ್ದು, ಅದರಿಂದ ಸ್ವಲ್ಪ ಕೆಮ್ಮಾಗಿತ್ತು. ಇನ್ನು ಅದ್ರ ಜೊತೆಗೆ ಈ ಐಸ್ ಕ್ರೀಮ್ ಎಲ್ಲ ತಿಂದು ಸರಿಯಾಗಿ ಹುಷಾರು ತಪ್ಪೆ ನಾನು. ಇಲ್ಲಿಂದ ನನ್ನ ಹುಷಾರಿಲ್ಲದೆ ಇರೋ ಜರ್ನಿ ಶುರು ಆಯಿತು. ಇನ್ನು ಸಂತು ಹುಷಾರು ತಪ್ಪಿದ್ರು, ಇದು ಅಂತಲೇ ಹೇಳೋದಕ್ಕಾಗಲ್ಲ, ಅವರಿಂದನೂ ಬಂದಿರ್ಬೋದು, ಇಲ್ಲ ಐಸ್ ಕ್ರೀಮಿಂದನೂ ಆಗಿರ್ಬೋದು. ವೆದರ್ ಕೋಲ್ಡ್ ಇದ್ದಾಗ ಐಸ್ ಕ್ರೀಮ್ ತಿಂದಿದ್ರಿಂದ ತಿಂದಿದ್ರಿಂದ ಸೊ ಅದು ಕೂಡ ಆಗಿರ್ಬೋದು, ಹೇಳೋದಕ್ಕಾಗೋದಿಲ್ಲ.
ಅಣ್ಣ ಎಷ್ಟಣ್ಣ? ಅಣ್ಣ ಎಷ್ಟು? ಇರಿ ಒಂದ್ ನಿಮಿಷ ಹೇಳ್ಬೇಡಿ, ಇರಿ ಹೇಳಿ ಹೇಳ್ಬೇಡಿ, ಹೊಡ್ದಾಕ್ಬಿಡ್ತೀನಿ. ಹಾ ಸಾಕು. ಸುಮ್ಮನೆ
ಜಗಳ ಆಡ್ತವ್ರೆ ಕೊಡಕ್ಕೆ.
ಕೋನ್ಗೂ ಚಾರ್ಜ್ ಮಾಡ್ತಾ ಇದ್ದೀರಾ? ಕೋನ್ಗೂ ಚಾರ್ಜ್ ಮಾಡ್ತಾ ಇದ್ದೀರಾ? ಹಾ, ಕೋನ್ಗೆಲ್ಲ ಚಾರ್ಜ್ ಮಾಡ್ಬೇಡಿ, ಯಾಕಂದ್ರೆ ಕಂಪಲ್ಸರಿ ನಾವ್ ಇಲ್ಲೇ ತಗೊಳ್ಳೋದು. ನಮ್ಮ ಮಕ್ಳು ಬರ್ತಾ ಇರ್ತಾರೆ ಅವಾಗ, ಯಾವಾಗೇನು ಒಂದಿನ ಬಿಟ್ಟು ಒಂದಿನ ಬರ್ತಾರೆ. ಹಾ.
ಏನೋ ಐಸ್ ಕ್ರೀಮ್ ತೊಗೊಂಡು ಮನೆಗೆ ಬಂದ್ವಿ. ಕವಿತಾ ಡ್ರಾಪ್ ಮಾಡಿ ಮತ್ತೆ ಗೋಬಿ ಅಂಗಡಿ ಹತ್ರ ಹೋದ್ಲು. ಅಂದರೆ ಗೋಬಿ ಅಂಗಡಿನಲ್ಲಿ ಯಾರೂ ಹೆಲ್ಪರ್ ಇಲ್ಲ, ಕವಿತಾ ಹಸ್ಬೆಂಡ್ಗೆ ಕವಿತಾನೇ ಹೆಲ್ಪ್ ಮಾಡೋ ಅಂಥದ್ದು. ಅದಕ್ಕೋಸ್ಕರ ಇನ್ನು ಅಲ್ಲಿ ಜನ ಇರ್ತಾರೆ, ರಶ್ ಆಗುತ್ತೆ, ಕಷ್ಟ ಆಗುತ್ತೆ ಅವರೊಬ್ರಿಗೆ. ನಾನು ಗೋಬಿ ಅಂಗಡಿ ಕ್ಲೋಸ್ ಮಾಡಿದ ಮೇಲೆ ಬರ್ತೀವಿ ಅಂತ ಹೇಳಿಬಿಟ್ಟು ಹೋದರು. ಸರಿ ಆಯಿತು ಅಂತ ಅವರು ಹೋಗಿದ್ದಾದಮೇಲೆ ನಾನು ಸೌಮ್ಯ ಹಾಗೆ ಮಾತಾಡ್ತಾ ಕೂತಿದ್ವಿ. ಅವಳದೇ ಬಟ್ಟೆ ಹಾಕ್ಕೊಂಡಿದ್ದೆ, ನನ್ನ ಬಟ್ಟೆ ತಂದಿರಲಿಲ್ಲ, ಅದಕ್ಕೋಸ್ಕರ ಕಂಫರ್ಟಬಲ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಮಕ್ಕಳೆಲ್ಲ ಈ ರೀತಿ ಏನೋ ಇದು ಮುಂಚೆ ನಾವು ಚಿಕ್ಕದ್ರಲ್ಲಿ ಹೇಳ್ತಿದ್ವಿ ಏನು ಅಂತ, ಬಟ್ ಇವಾಗ ಮರ್ತೋಗಿದೆ, ಅದ್ರ ಹೆಸರು ನೆನಪಾಗ್ತಿಲ್ಲ. ಈ ರೀತಿ ಎಲ್ಲರೂ ಎತ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ಅದಾದಮೇಲೆ ಅಲ್ಲಿಂದ ಬರ್ತಾ ಹಾಗೆ ಗೋಬಿ ಅಂದರೆ ಎಗ್ ರೈಸ್ನ ಪಾರ್ಸೆಲ್ ತಂದಿದ್ವಿ, ಅದನ್ನೇ ಹಾಕ್ಕೊಂಡು ತಿಂತಾಯಿದ್ವಿ. ಅದ್ರ ಜೊತೆಗೆ ಕಿರಣಣ್ಣ ಲಿವರು ಮತ್ತು ಗುಂಡ್ಕಾಯಿ ಹಾಕಿ ಪೆಪ್ಪರ್ ಫ್ರೈ ಮಾಡಿದರು. ನನಗೆ ಗುಂಡ್ಕಾಯಿ ಇಷ್ಟ, ಚಿಕನ್ ಗುಂಡ್ಕಾಯಿ ಅಂತ ಹೇಳಿದ್ದೆ. ಲಿವರ್ ಏನು ಇಷ್ಟ ಆಗಲ್ಲ, ಗುಂಡ್ಕಾಯಿ ಇಷ್ಟ ಆಗುತ್ತೆ. ಅದು ಇಷ್ಟ ಅಂತ ಹೇಳಿದ್ದಕ್ಕೆ ಅಣ್ಣನೇ ತಂದು ಅದನ್ನು ಪೆಪ್ಪರ್ ಫ್ರೈ ಮಾಡಿಟ್ಟಿದ್ರು, ಅದನ್ನು ಹಾಕ್ಕೊಟ್ಟಿದ್ದೆ. ಮಕ್ಳಿಗೆ ಅದೆಲ್ಲ ಇಷ್ಟಪಡ್ತೀನಲ್ಲ, ಅದಕ್ಕೋಸ್ಕರ ಮಕ್ಕಳು ಬರೀ ಫ್ರೈಡ್ ರೈಸ್ ತಿಂದು ಐಸ್ ಕ್ರೀಮ್ ತಿಂತಾಯಿದ್ರು. ನಾನು ಎಗ್ ರೈಸ್ ಜೊತೆ ಆ ಗ್ರೇವಿನೂ ಹಾಕ್ಸ್ಕೊಂಡು ತಿಂದೆ, ಸಖತ್ತಾಗಿ ಮಾಡಿದರು. ನೆಕ್ಸ್ಟ್ ಟೈಮ್ ರೆಸಿಪಿನ ಶೇರ್ ಮಾಡ್ತೀನಿ. ನಾವು ಹೊರ್ಗೆ ಹೋಗಿದ್ದಾಗ ಅಣ್ಣ ಮಾಡಿಟ್ಬಿಟ್ಟಿದ್ರು.
ಇದಕ್ಕಾಗಿ thank you so much.
ಅದು ಅಷ್ಟೇ ಹೇಳೋದು ನಾನು.
ಇಲ್ಲ,
ನಾನು ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಕಾಣ್ತಾ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ.
ಅವಳು ಹಂಗೇನೆ ಒಟ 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 ಒಟ.
ಖಾಲಿ ಮಾಡ್ಬಿಡಿ ಇನ್ನೊಂದ್ಸಲ ವೇಸ್ಟ್ ಮಾಡ್ಬೇಡಿ ನಾಳೆಗೆಲ್ಲ.